ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲಾ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಸೂಚನೆಯಂತೆ ಪದಬಂಧವನ್ನು ಬಿಡಿಸುವುದು. ಈ ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸರಿ, ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಕಾಳಿದಾಸ. ಎರಡನೆಯ ಪ್ರಶ್ನೆ, ಶಿವಾಜಿಯನ್ನು ಶಿಕ್ಷಿಸುವ ಸಲುವಾಗಿ ಬಿಜಾಪುರದ ದೊರೆಯಿಂದ ಕಳುಹಿಸಲ್ಪಟ್ಟವರು ಯಾರು? ಉತ್ತರ ಅಫ್ಜಲ್ ಖಾನ್. ಮೂರನೆಯ ಪ್ರಶ್ನೆ, ಔರಂಗಜೇಬನ ದಂಡನಾಯಕ? ಉತ್ತರ ಶಹಿಸ್ತಾ ಖಾನ್. ನಾಲ್ಕನೇ ಪ್ರಶ್ನೆ, ಅಕ್ಬರನು ಗುಜರಾತಿನ ದಾಳಿಯ ನೆನಪಿಗಾಗಿ ಬುಲಂದ್ ದರ್ವಾಜವನ್ನು ಎಲ್ಲಿ ಸ್ಥಾಪಿಸಿದನು? ಉತ್ತರ ಸಿಕ್ರಿ. ಐದನೇ ಪ್ರಶ್ನೆ, ಜಿನಸೇನನು ಯಾವ ದೊರೆಯ ಆಸ್ಥಾನದಲ್ಲಿ ಇದ್ದನು? ಉತ್ತರ ಅಮೋಘ ವರ್ಷ. ಆರನೇ ಪ್ರಶ್ನೆ, ಅಮೋಘ ವರ್ಷನ ಗುರು ಯಾರು? ಉತ್ತರ ಜಿನಸೇನಾಚಾರ್ಯ. ಏಳನೇ ಪ್ರಶ್ನೆ, ಒಂದನೇ ಕೃಷ್ಣನಿಗೆ ಇದ್ದ ಬಿರುದು? ಉತ್ತರ ಅಕಾಲ ವರ್ಷ. ಎಂಟನೇ ಪ್ರಶ್ನೆ, ಎಲ್ಲೋರ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು? ಉತ್ತರ ಒಂದನೇ ಕೃಷ್ಣ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರಕೂಟ ಮನೆತನದ ಸ್ಥಾಪಕ? ಉತ್ತರ ದಂತಿದುರ್ಗ. ಹತ್ತನೇ ಪ್ರಶ್ನೆ, ಬಿಟ್ಟಿದೇವನಿಗೆ ಇದ್ದ ಬಿರುದು? ಉತ್ತರ ತಲಕಾಡು ಗೊಂಡ. ಹನ್ನೊಂದನೇ ಪ್ರಶ್ನೆ, ವಿಷ್ಣುವರ್ಧನನ ಬಾಲ್ಯದ ಹೆಸರು? ಉತ್ತರ ಬಿಟ್ಟಿದೇವ. ಹನ್ನೆರಡನೆಯ ಪ್ರಶ್ನೆ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಉತ್ತರ ಶಂಕರಾಚಾರ್ಯ. ಹದಿಮೂರನೆಯ ಪ್ರಶ್ನೆ, ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಉತ್ತರ ರಾಮಾನುಜಾಚಾರ್ಯರು. ಹದಿನಾಲ್ಕನೆಯ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು?
ಉತ್ತರ ಮಧ್ವಾಚಾರ್ಯರು. ಹದಿನೈದನೆಯ ಪ್ರಶ್ನೆ, ಶಕ್ತಿ ವಿಶಿಷ್ಟವಾದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಉತ್ತರ ಬಸವೇಶ್ವರರು. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.